ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿರಿ. ಇವತ್ತು ನಮ್ಮ ಮನೇಲಿ ಇದು ಟಿಫನ್ ಬಂದು ದೋಸೆ ಮತ್ತು ಚಟ್ನಿ. ಮಕ್ಕಳಿಗೆಲ್ಲ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಅವ್ರ ಲಂಚ್ ಬಾಕ್ಸ್ಗೆಲ್ಲ ಚಟ್ನಿ ದೋಸೆ ಹಾಕ್ಬಿಟ್ಟು ಕಳಿಸ್ದೆ. ಸ್ಕೂಲ್ ಬಿಟ್ಬಿಟ್ಟು ಬಂದು ಮನೇಲೆಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಎಲ್ಲ ಮಾಡಿ ಇವಾಗ ಆವಾಗಲೇ ಲೆವೆನ್ ಓ ಕ್ಲಾಕ್ ಆಗಿದೆ. ನನ್ನ ಮಗಳು ಜಾಮಿಟ್ರಿ ಬಾಕ್ಸ್ ಬಿಟ್ಬಿಟ್ಟು ಹೊಂಟೋಗಿತ್ತು. ಸ್ಕೂಲ್ ಹತ್ರ ಕೊಟ್ಬಿಟ್ಟು ಬಂದು ನಾನು ಆಮೇಲೆ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ಜಾಮಿಟ್ರಿ ಬಾಕ್ಸ್ ಕೊಟ್ಬಿಟ್ಟು ಬಂದು ನಾನಿವಾಗ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಕನ್ ಸಾಂಬಾರಿದೆ, ಅದಕ್ಕೆ ದೋಸೆ ಹಾಕ್ಕೊಬಿಡೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಟಿಫನ್ ತಿಂದ್ಬಿಟ್ಟು ನೆಕ್ಸ್ಟು ನಾನು ಮುಂದುವರ್ಸೋದು ನನ್ನ ಕೆಲಸನ. ಎರಡು ದೋಸೆ ಸಾಕು ನನಗೆ ಟಿಫನ್ನು. ಚೆನ್ನಾಗಿ ಬಂದಿದೆ ದೋಸೆ ಸಾಫ್ಟಾಗಿ. ಅಲ್ಲೆಲ್ಲ ಯಾಕೋ ನೋವು ಆಗ್ತಿದೆ ಚಿಕನ್ ಎಲ್ಲ ತಿಂದ್ಬಿಟ್ಟು ಹೀಟಾಗಿರೋದಕ್ಕೆ. ಅದರಿಂದ ಸ್ವಲ್ಪ ಚಿಕನ್ ಸಾಂಬಾರೇ ಆದ್ರೂ ಚಿಕನ್ ಸಾಂಬಾರೇ ಹಾಕ್ಕೊಂಡಿದ್ದೀನಿ. ನನ್ನ ಮಗ ನೋಡಿ ಹೆಂಗೆ ಬುಕ್ ಮೇಲೆ ಮಲ್ಕೊಂಡು, ನಾನು ರೂಮಲ್ಲಿ ಇದ್ದರೆ ಅಂದರೆ ಅವ್ನು ಹಾಲಲ್ಲಿ ಬರಿತಾ ಇದ್ದಾನೆ ಅಂತ ನಿದ್ದೆ ಮಾಡ್ತಾವನೆ ಬುಕ್ ಮೇಲೆ ಮಲ್ಕೊಂಡು. ಹಿಂಗೆ ಮಕ್ಕಳನ್ನ ಬಿಟ್ಟರೆ ಯಾಮಾರಿ ಹಿಂಗೆ ಮಾಡೋದು. ಫ್ರೆಂಡ್ಸ್, ಇವಾಗ ನಿಮಗೆಲ್ಲ ಏನು ಅಂತ ಅಂದರೆ ಕೆಲವೊಂದೊಂದು ಹೊಸೊಬ್ರು ಯಾರಾದರೂ ಟೈಲರ್ ಆಗ್ತಿದ್ರೆ ಆಗಿದ್ದರೆ ಕೆಲವೊಬ್ರೊಬ್ರಿಗೆ ಈ ಕನ್ಫ್ಯೂಸ್ ಇರುತ್ತೆ. ಏನು ಅಂತ ಅಂದರೆ ಇವಾಗ ಬಾಡಿ ಮೆಜರ್ಮೆಂಟ್ಗೆ ಸ್ಲೀವು ಚಿಕ್ಕದಿರುತ್ತೆ, ಇಲ್ಲ ದೊಡ್ಡದು ಆಗಿಬಿಟ್ಟಿರುತ್ತೆ, ಪರ್ಫೆಕ್ಟಾಗಿ ಬರ್ತಾ ಇರಲ್ಲ. ನಾನು ಹೇಳ್ತಾ ಇದ್ದೀನಿ ಇವಾಗ ಫಾ ಬಾಡಿ ಮೆಜರ್ಮೆಂಟ್ಗೆ ಯಾವ ಥರ ಸ್ಲೀವ್ ಕಟ್ಟಿಂಗ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ನೀವು ಯಾವುದೇ ರೀತಿ ಬಾಡಿ ಮೆಜರ್ಮೆಂಟ್ಗೆ ನೀವು ಕಟಿಂಗ್ ಮಾಡಿಕೊಂಡ್ರೂ ಅದು ತರ್ಟಿ ಸಿಕ್ಸ್ ಆಗಿರಲಿ, ಫಾರ್ಟಿ ಆಗಿರಲಿ, ಫಾರ್ಟಿ ಟೂ ಆಗಿರಲಿ, ಫಾರ್ಟಿ ಫೋರ್ ಆಗಿರಲಿ, ನೀವು ರೆಡಿ ಅಲ್ಲ ನಾನು ಹೇಳ್ತಿರೋದು, ರೆಡಿ ಬಂದು ಅವ್ರಿಗೆ ತರ್ಟಿ ಸಿಕ್ಸ್ ಇರುತ್ತೆ. ಅದಕ್ಕೆ ನೀವು ಎಕ್ಸ್ಟ್ರಾ ಕಚ್ಚಾ ಆ್ಯಡ್ ಮಾಡಿಕೊಂಡಾಗ ಎಷ್ಟಾಗಿರುತ್ತೆ? ತರ್ಟಿ ಸಿಕ್ಸ್ಗೆ ನಾವು ಆ ಕಡೆ ಈ ಕಡೆ ಫೋರ್ ಫೋರ್ ಇಂಚು ಅಂದರೆ ಏಯ್ಟ್ ಇಂಚ್ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಏನು ಎಷ್ಟಾಗುತ್ತೆ ಟೋಟಲ್ ನಾವು ಕಚ್ಚಾನು ಸೇರಿಸಿ ಲೆವೆನ್ ಇಂಚ್ ತೊಗೊಂಡಿರ್ತೀವಿ, ಸರಿನಾ? ಫಾರ್ಟಿ ಟೂ ಆಗಿರುತ್ತೆ, ಸರಿನಾ? ಫಾರ್ಟಿ ಟೂ ಇಂಚು ನಾವು ತೊಗೊಂಡಿರ್ತೀವಿ. ಫಾರ್ಟಿ ಟೂ ನಾವು ತೊಗೊಂಡಾಗ ಸ್ಲೀವ್ ಮೆಜರ್ಮೆಂಟ್ ಏನು ತೊಗೋಬೇಕು ಅಂತ ನೀವು ಅಂದ್ಕೊಳ್ತೀರಾ, ಆಯಿತಾ? ನಾನು ಸುಮಾರು ವಿಡಿಯೋದಲ್ಲಿ ನೋಡಿದ್ದೀನಿ, ಯಾರೂ ಈ ಯಾರೂ ಕರೆಕ್ಟಾಗಿ ಹೇಳ್ಕೊಂಡು ಕೊಡ್ತಾ ಇಲ್ಲ. ಅಂದರೆ ಹೇಳ್ಕೊಂಡು ಕೊಡ್ತಿದ್ದಾರೆ ಎಲ್ಲ, ಅಂದರೆ ಈ ಮೆಜರ್ಮೆಂಟ್ಗೆ ನಾವು ಇಷ್ಟೇ ಲೆಂತದ್ದು ಇಷ್ಟೇ ವಿಡ್ತು ತೊಗೋಬೇಕು ಸ್ಲೀವ್ ಕಟ್ಟಿಂಗು ಅಂತ ಹೇಳ್ಕೊಂಡು ಕೊಡ್ತಾ ಇಲ್ಲ. ನನಗೆ ನನ್ನ ಗುರುಗಳು ಹೇಳ್ಕೊಂಡು ಕೊಟ್ಟಿದ್ದಾರೆ ಆ ಫಾರ್ಮುಲಾ, ಅದರಿಂದ ಅದು ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರ್ತಾಯಿದೆ. ನೀವು ಯಾವುದೇ ರೀತಿ ಬಟ್ಟೆ ತೊಗೊಂಡ್ರೂ ನೀವು ಎಷ್ಟಾದರೂ ಬಿಟ್ಕೊಳ್ಳಿ, ಒಂದು ಇಂಚಾದರೂ ಬಿಡಿರಿ ಮಾಯನ, ಒಂದೂವರೆ ಇಂಚಾದರೂ ಬಿಡಲಿ ಬಿಡಿ, ಎರಡು ಇಂಚಾದರೂ ಬಿಡಿ, ಮೂರು ಇಂಚಾದರೂ ಬಿಡಿ, ನೀವು ಟೋಟಲ್ಲು ಕಚ್ಚನ್ನು ಸೇರಿಸಿ ಏನು ಮೆಜರ್ಮೆಂಟ್ ತೊಗೊಂಡಿರ್ತೀರ ನೋಡಿ, ಆಯಿತಾ? ನೀವು ಬಾಡಿ ಅವ್ರಿಗೆ ಎಷ್ಟು ಇಂಚಾದರೂ ಬಿಟ್ಟು ಲೂಸ್ ಆದರೂ ಮಾಡ್ಕೊಳ್ಳಿ, ಟೈಟ್ ಆದರೂ ಮಾಡ್ಕೊಳ್ಳಿ, ಅದು ನಿಮಗೆ ಸೇರಿದ್ದು. ನೀವು ಟೋಟಲ್ ಕಚ್ಚೆ ಇವಾಗ ನಲ್ವತ್ನಾಲ್ಕು ಇಂಚು ತೊಗೊಂಡಿದ್ದೀರಾ ಅಂತ ಅಂದರೆ, ಫುಲ್ ಅಗಲ ಫಾರ್ಟಿ ಫೋರ್ ಇಂಚು ತೊಗೊಂಡಿದ್ದೀರಾ ಮಾಯನು ಸೇರಿಸಿ ಅಂತ ಅಂದರೆ, ನೀವು ಅಲ್ಲಿಗೆ ಲೆವೆನ್ ಇಂಚ್ ತೊಗೊಳ್ಳಿ, ಆಯಿತಾ? ಈ ಥರ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡಾಗ ಲೆವೆನ್ ಇಂಚ್ ಇದ್ದರೆ ಅಂದರೆ ನಾವು ಸ್ಲೀವ್ ವಿಡ್ತ್ ಬಂದುಬಿಟ್ಟು ಸ್ಲೀವ್ದು ಅಗಲ ಒಂಬತ್ತು ಇಂಚ್ ಇರಬೇಕು ನೋಡಿ ಫ್ರೆಂಡ್ಸ್. ಇವಾಗ ಇದು ನಾನು ಕಟ್ ಮಾಡಿರೋ ಬ್ಲೌಸು ತರ್ಟಿ ಸಿಕ್ಸ್ ಇಂಚು, ಅವ್ರಿಗೆ ಆ ಕಡೆ ಫೋ ಟೂ ಇಂಚ್ ಎಕ್ಸ್ಟ್ರಾ ಮಾಯ ತೊಗೊಂಡಿದ್ದೀನಿ. ಅಲ್ಲಿಗೆ ಲೆವೆನ್ ಇಂಚು ಫೋಲ್ಡಿಂಗಲ್ಲಿ ಲೆವೆನ್ ಇಂಚು ಕಚ್ಚನೂ ಸೇರಿಸಿ ಲೆವೆನ್ ಇಂಚ್ ಆಗಿದೆ. ಅದಕ್ಕೆ ಮೆಜರ್ಮೆಂಟು ನಾನು ಸ್ಲೀವ್ದು ನೈನ್ ಇಂಚ್ ತೊಗೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಸ್ ಬೇಡ, ಒಂಚೂರು ಹೆಚ್ಚು ಕಮ್ಮಿ ಆಗೋದಿಲ್ಲ, ಪಕ್ಕ ಕರೆಕ್ಟಾಗಿ ಬರುತ್ತೆ, ಸರಿನಾ? ನೀವೇನಾದರೂ ಈ ಇದು ನಿಮ್ಗೆ ಗೊತ್ತಿದ್ದರೆ ನೀವೇನು ನೋಡೋದಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ. ನಿಮ್ಗೆ ಯಾರಾದರೂ ಅವಶ್ಯಕತೆ ಇದ್ದರೆ ಇರೋರು ನೋಡಿ, ಆಯಿತಾ? ಈ ನಾನು ಹೇಳ್ಕೊಂಡು ಕೊಟ್ಟಿರೋ ಇದನ್ನು ನೀವು ಫಾಲೋ ಮಾಡಿದ್ರೆ ನೀವು ಯಾವುದೇ ರೀ ಯಾವುದೇ ಸೈಜ್ದು ಬ್ಲೌಸ್ ಕಟ್ ಮಾಡಿದ್ರೂ ಅದಕ್ಕೆ ಕರೆಕ್ಟಾಗಿ ಬರುತ್ತೆ, ನಿಮ್ಮದು ಸ್ಲೀವ್ದು ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನನಗೆ ಇದು ಕರೆಕ್ಟಾಗಿ ಬರುತ್ತೆ, ಸರಿನಾ? ಅದರಿಂದ ನಾನು ಇದೇ ಥರನೇ ಕಟ್ ಮಾಡ್ಕೊಂಡು ನೀವು ಕಚ್ಚನ್ನು ಸೇರಿಸಿ ಬಾಡಿ ಮೆಜರ್ಮೆಂಟು ಟೆನ್ ಇಂಚು ತೊಗೊಂಡಿದ್ದೀರಾ ಅಂದ್ಕೊಳ್ಳಿ. ಡಬಲ್ ಫೋಲ್ಡಿಂಗ್ ಈ ಥರ ನಾನು ಫೋಲ್ಡಿಂಗ್ ಮಾಡಿದ್ದೀನಲ್ಲ, ಈ ಥರ ಬಟ್ಟೆ ನೀವು ಕಟ್ ಮಾಡಬೇಕಾದ್ರೆ, ಬ್ಲೌಸ್ ಕಟ್ ಮಾಡಬೇಕಾದ್ರೆ ಯಾವ ಥರ ಫೋಲ್ಡಿಂಗ್ ಬಟ್ಟೆ ಹಾಕ್ತೀರಾ ನೋಡಿ, ಅದನ್ನು ಕಚ್ಚನ್ನು ಸೇರಿಸಿ ನೀವು ಟೆನ್ ಇಂಚು ತೊಗೊಂಡಿದ್ರೆ ಅದಕ್ಕೆ ಸ್ಲೀವ್ ಮೆಜರ್ಮೆಂಟ್ ಬಂದು ಸ್ಲೀವ್ದು ಅಗಲ ಎಂಟು ಇಂಚ್ ತೊಗೋಬೇಕು ಫ್ರೆಂಡ್ಸ್, ಸರಿನಾ? ನೀವೇನಾದರೂ ಕಚ್ಚನ್ನು ಸೇರಿಸಿ ನೈನ್ ಇಂಚು ತೊಗೊಂಡಿದ್ರೆ ನೀವು ಆ ಮೆಜರ್ಮೆಂಟ್ಗೆ ಸ್ಲೀವ್ ಬಂದು ಅಗಲ ಏಳು ಇಂಚ್ ತೊಗೋಬೇಕಾಗತ್ತೆ. ನೀವೇನಾದರೂ ಲೆವೆನ್ ಇಂಚು ನೀವು ಬಾಡಿ ಮೆಜರ್ಮೆಂಟ್ ಕಚ್ಚನ್ನು ಸೇರಿಸಿ ನಾನು ಹೇಳ್ತಾ ಇರೋದು ತೊಗೊಂಡಿದ್ರೆ ನೈನ್ ಇಂಚ್ ತೊಗೋಬೇಕಾಗತ್ತೆ, ಸರಿನಾ? ಅಕಸ್ಮಾತಾಗಿ ನೀವು ಇವಾಗ ಟ್ವೆಲ್ ಇಂಚ್ ತೊಗೊಬಿಟ್ಟಿದ್ದೀರಾ, ಟ್ವೆಲ್ ಇಂಚ್ಗೆ ಎಷ್ಟು ತೊಗೋಬೇಕಾಗತ್ತೆ ಸ್ಲೀವ್ ಮೆಜರ್ಮೆಂಟ್ ಅಗಲ ಅಂದರೆ ನೈನ್ ಆ್ಯಂಡ್ ಹಾಫು, ಸರಿನಾ? ನೀವು ಯಾವುದೇ ಮೆಜರ್ಮೆಂಟ್ ತೊಗೊಳ್ಳಿ, ಇವಾಗ ಲೆವೆನ್ ಇಂಚ್ಗೆ ಟೂ ಇಂಚ್ ಮಾತ್ರ ಕಮ್ಮಿ ಮಾಡಿಕೊಂಡ್ರೆ ಎಷ್ಟು ಇಂಚ್ ಆಗುತ್ತೆ? ಲೆವೆನ್ ಇಂಚ್ಗೆ ಟೂ ಇಂಚನ್ನ ಮೈನಸ್ ಮಾಡಿದ್ರೆ ನೈನ್ ಆಗುತ್ತೆ. ಅದೇ ಥರ ನೀವು ಯಾವುದೇ ಮೆಜರ್ಮೆಂಟು, ಅದು ಫಾರ್ಟಿ ಸಿಕ್ಸ್ ಆಗಿರಲಿ ಫಿಫ್ಟಿ ಇಂಚ್ ಆಗಿರಲಿ, ನೀವೇನೇ ಬ ಮೆಜರ್ಮೆಂಟು ಬಟ್ಟೆ ಕಟ್ ಮಾಡೋದಕ್ಕೆ ತೊಗೊಳ್ತೀರಾ ನೋಡಿ, ಟೋಟಲ್ ಕಚ್ಚನ್ನು ಸೇರಿಸಿ ನಾನು ಹೇಳ್ತಾ ಇರೋದು, ಆ ಮೆಜರ್ಮೆಂಟಲ್ಲಿ ನೀವು ಟೂ ಇಂಚ್ ಲೆಸ್ ಮಾಡ್ಕೊಂಡು ಸ್ಲೀವ್ನ ಕಟ್ಟಿಂಗ್ ಮಾಡಿ, ಸರಿನಾ? ಎರಡು ಇಂಚ್ ಕಮ್ಮಿ ಮಾಡಿದ್ರೆ ನೀವು ಆಮೇಲೆ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಜಾಸ್ತಿನೂ ಇದು ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಎರಡೇ ಇಂಚು ನೀವು ಬಾಡಿ ಮೆಜರ್ಮೆಂಟ್ಗೆ ಏನು ಬಟ್ಟೆ ತೊಗೊಂಡಿರ್ತೀರೋ ಅದರಲ್ಲಿ ಎರಡು ಇಂಚು ಕಮ್ಮಿ ಮಾಡ್ಕೊಳ್ಳಿ ಡಬಲ್ ಫೋಲ್ಡಿಂಗ್ ಹಾಕ್ಕೊಂಡೆ, ಆವಾಗ ಕರೆಕ್ಟಾಗಿ ಬರುತ್ತೆ ಇದು ಸ್ಲೀವು ಫ್ರೆಂಡ್ಸ್. ನಾನು ಯಾವುದೇ ಮಕ್ಳಿಗೂ ಅಷ್ಟೇ, ಮಕ್ಕಳಿಗೆ ಆಗಲಿ ದೊಡ್ಡೋರಿಗೆ ಆಗಲಿ ಅಜ್ಜಿದಿರಿಗೆ ಆಗಲಿ ಯಾರಿಗೆ ಬ್ಲೌಸ್ ಹೊಲಿದ್ರೂ ಅಷ್ಟೇ ಇದೇ ಥರನೇ ಕಟಿಂಗ್ ಮಾಡೋದು. ಎರಡು ಇಂಚ್ ಅಷ್ಟೇ, ಬಾಡಿ ಮೆಜರ್ಮೆಂಟ್ಗಿಂತ ಎರಡು ಇಂಚ್ ಕಮ್ಮಿ ತೊಗೊಳ್ತೀನಿ. ನೋಡಿ ಇವಾಗ ಹನ್ನೊಂದು ಇಂಚ್ ಇದೆ ಇದು ಬಾಡಿ ಮೆಜರ್ಮೆಂಟ್, ಸರಿನಾ? ಕಚ್ಚನೂ ಸೇರಿಸಿ ನಾನು ಮಾಡಿರೋ ಮಾರ್ಕು ನೈನ್ ಇಂಚ್ ಇದೆ. ನೈನ್ ಇಂಚ್ಗೆ ಟೂ ಇಂಚ್ ಇದು ಮಾಡಿರೋದ್ರಿಂದ ಹನ್ನೊಂದು ಇಂಚಿದೆ. ಸ್ಲೀವ್ದು ಬಂದು ಎಷ್ಟು ಇಂಚಿದೆ ತೋರಿಸ್ತೀನಿ, ಹನ್ನೊಂದು ಇಂಚೆ. ನೀವು ಜಾಸ್ತಿ ಕಮ್ಮಿ ಮಾಡ್ಕೊಳೋದೆಲ್ಲ ನಿಮ್ಗೆ ಸೇರಿ, ನಿಮಗೆ ಬಿಟ್ಟಿದ್ದು, ನೀವು ಯಾವ ಥರ ಕಟಿಂಗ್ ಮಾಡ್ಕೊಳ್ತೀರೋ ಅದ್ರ ಮೇಲೆ ಹೋಗುತ್ತೆ, ಆಯಿತಾ? ಇದೊಂದು ಕಂಬಿ ಅಡ್ಡ ಇದೆ, ಅದರಿಂದ ನಿಮಗೆ ಅಲ್ಲಿ ನಾನು ಇದು ಮಾಡ್ತಿರೋದು ನಿಮಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಏನಾದರೂ ಇದು ಅಲ್ಲೇನೂ ಇಲ್ಲ ಬಿಡಿ, ಮಾರ್ಕ್ ಹಾಕಿದ್ದೀನಿ ಅಷ್ಟೇ. ಒಂಬತ್ತು ಇಂಚು ಅವ್ರ ಬಾಡಿ ಮೆಜರ್ಮೆಂಟ್ ಒಂಬತ್ತು ಇಂಚಿದೆ, ಅದಕ್ಕೆ ಟೂ ಇಂಚು ಕಚ್ಚೆ ಹ್ಯಾಡ್ ಕಚ್ಚೆ ಸ್ಟಿಚಿಂಗ್ಗೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಕಚ್ಚೆ ಸ್ಟಿಚಿಂಗ್ಗೆ ನಾನು ಬಟ್ಟೆ ಎರಡು ಇಂಚು ಬಿಟ್ಟಿದ್ದೀನಿ. ಇದು ಬಾಡಿ ಕಟಿಂಗ್ ಆಗಿದೆ. ಬ್ಲೌಸ್ ಕಟಿಂಗ್ ಎಲ್ಲ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಇದೇ ಥರನೇ ಕಟ್ ಮಾಡೋದು. ಇದರಿಂದ ಯಾರಿಗೂ ಯಾವುದೇ ರೀತಿ ಕಸ್ಟಮರ್ಗೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಎಲ್ಲರಿಗೂ ಬಟ್ಟೆ ಚೆನ್ನಾಗೇ ಬರ್ತಿದೆ ಸ್ಟಿಚಿಂಗು. ನನಗೂ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕರೆಕ್ಟಾಗೇ ಇದೆ, ಏನು ಪ್ರಾಬ್ಲಮ್ ಇಲ್ಲದೆ ಇರೋದ್ರಿಂದ ಇರು ನಾನು ಯಾಕೆ ಇದೊಂದು ವೀಡಿಯೋ ಮಾಡೋ ಹಾಕ್ಬಾರ್ದು, ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರು ನೋಡಿ ಕಲ್ತ್ಕೊಂಡ್ಲಿ, ಸುಮ್ಮನೆ ಕಷ್ಟಪಡೋದ್ರ ಬದಲು ಅಂತ ಅಂದ್ಬಿಟ್ಟು ನಾನು ಹೇಳ್ತಾಯಿದ್ದೀನಿ. ನೀವು ಯಾವುದೇ ರೀತಿ ನೋಡಿ ಇವಾಗ ಇದು ತೋರಿಸ್ತೀನಿ. ಬಾಡಿ ಇದಿದೆಯಾ, ಇದು ಸ್ಲೀವ್ದು ಐದೂವರೆ ಇದೆ, ಲೆಂತ್ ಬಂದು ಎಂಟು ಮುಕ್ಕಾಲಿದೆ ನೋಡಿ. ಇಲ್ಲಿಂದ ಇಲ್ಲಿಗೆ ಕಂಕ್ಳು ಭಾಗ ಮೂರು ಇಂಚ್ ತೊಗೊಂಡಿದ್ದೀನಿ ನಾನು. ನೋಡಿ ಮೇಲ್ಗಡೆ ಎರಡು ಇಂಚ್ಗೊಂದು ಒಂದು ಇಂಚ್ಗೊಂದು ಮಾರ್ಕು, ಸರಿನಾ? ಇಷ್ಟೇ ಫ್ರೆಂಡ್ಸ್. ನೀವು ಯಾವುದೇ ಮೆಜರ್ಮೆಂಟ್ ಬಟ್ಟೆ ತೊಗೊಳ್ಳಿ, ಕಚ್ಚನೂ ಸೇರಿಸಿ ಅದರಿಂದ ಎರಡು ಇಂಚ್ ಮಾತ್ರ ಕಮ್ಮಿ ಮಾಡಿ ನೀವು ಸ್ಲೀವ್ ಬಟ್ಟೆನ ಕಟ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್, ಯಾವುದೇ ರೀತಿ ಹೆಚ್ಚು ಕಮ್ಮಿ ಆಗೋದಿಲ್ಲ, ಆಯಿತಾ? ಈ ಥರ ಒಂದ್ಸಲಿ ಕಟ್ ಮಾಡಿ ನೀವು ಸ್ಟಿಚ್ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗತ್ತೆ. ನೋಡಿ ನಾನು ಎರಡು ಇಂಚ್ಗೊಂದ್ಸಲಿ ಒಂದು ಒಂದು ಇಂಚ್ಗೊಂದ್ಸಲಿ ಮಾರ್ಕ್ ಹಾಕ್ಕೊಂಡಿದ್ದೀನಲ್ವ. ಈ ಥರ ಸ್ಕೇಲ್ಗಳು, ಥ್ರೆಡ್ಡು, ಕುಚ್ಚು ಥ್ರೆಡ್ಡು, ಲೈನಿಂಗ್ ಎಲ್ಲ ಸಿಗೋ ಶಾಪಲ್ಲಿ ಸಿಗುತ್ತೆ. ಒಂದು ಇಂಚು ಇದೆಯಲ್ಲ, ಅಲ್ಲಿಗೆ ನೀ ಪಾಯಿಂಟು ಬರೋ ಥರ ಇಕ್ಕೊಳ್ಳಿ ಶೇಪ್ ಈ ಥರ. ಮತ್ತು ನಾವು ಹಾರ್ಮೋಲ್ ಶೇಪ್ ಏನಿಲ್ಲಿದೆ ಅದನ್ನು ಕ್ರಾಸಾಗಿ ಇಕ್ಕೋಬೇಕು. ನೋಡಿ ಯಾವ ಥರ ಸ್ಲೀವ್ ಮಾರ್ಕ್ ಹಾಕ್ತಾಯಿದ್ದೀನಿ. ಇದೂ ಅಷ್ಟೇ, ಫಸ್ಟು ಫು ಫುಲ್ ಸ್ಲೀವ್ ಮಾರ್ಕ್ ಹಾಕಬೇಕಾದ್ರೆ ಶೇಪ್ ಬರ್ತಾ ಇರಲಿಲ್ಲ, ತುಂಬ ಕಷ್ಟ ಆಗೋದಲ್ವ. ಇದರಲ್ಲಿ ಆರಾಮಾಗಿ ಮಾಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ಮು ಬರೋದಿಲ್ಲ ನಿಮಗೆ. ಅದು ಕಮ್ ಅನಿಸುತ್ತೆ ನೀವು ಮಾಡಬೇಕಾದ್ರೆ ಇರಪ್ಪ ಸ್ಲೀವ್ ಶೇಪು ಹಾಫ್ ಇಂಚ್ ಬರಬೇಕು ನೋಡಿ. ನಾವು ಫಸ್ಟು ಮಾರ್ಕು ಸೆಕೆಂಡ್ ಮಾರ್ಕು ಹಾಫ್ ಇಂಚು ಡಿಫ್ರೆನ್ಸ್ ಅಷ್ಟೇ, ಹಾಫ್ ಇಂಚ್ ಬಿಟ್ಟೆ ನಾವು ಕಟ್ ಮಾಡೋದು. ನೋಡಿ ಮೆಜರ್ಮೆಂಟ್ ಟೇಪಲ್ಲೂ ನಾನು ಅಳತೆ ಮಾಡಿ ತೋರಿಸ್ತೀನಿ. First mark second mark half inch ಅಷ್ಟೇ ಕಮ್ಮಿ ಇರೋದು. ನಾವು ಎರಡೇ ಮಾರ್ಕ್ ಹಾಕಿದಾಗ ಒಂದು ಇಂಚ್ದು ಮಾರ್ಕ್ ಹಾಕಿದ್ನಲ್ವ, ಅಲ್ಲಿಂದ ಶೇಪ್ ತೊಗೊಳ್ತೀನಿ ನೋಡಿ, ಹಾಫ್ ಇಂಚೆ.
ಅಷ್ಟೇ. ಸ್ಲೀವ್ನ ಬರೀ ಒಂದು ಐದು ನಿಮಿಷಕ್ಕೆ ನಾವು ಕಟ್ ಮಾಡ್ಕೋಬೋದು. ಈ ಥರ ಎಲ್ಲ ಮಾರ್ಕ್ ಹಾಕ್ಕೊಬಿಟ್ರೆ ಅಂದರೆ ಎಲ್ಲ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಏನೂ ಕಷ್ಟ ಇಲ್ಲ, ಸ್ಲೀವ್ ಶೇಪು ಚೆನ್ನಾಗೇ ಬರುತ್ತೆ. ಇವಾಗ ಆದಷ್ಟು ಕಟ್ಟಿಂಗುಗಳನ್ನ ಎಲ್ಲ ಹೊಸ ಹೊಸ ಥರ ಸ್ಕೇಲೆಲ್ಲ ಬಂದಿರೋದ್ರಿಂದ ನಮಗೆ ಕಟ್ಟಿಂಗ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ಏನೂ ಕಷ್ಟ ಅಲ್ಲ, ನೀರು ಕುಡ್ದಷ್ಟು ಈಸಿ ಇದೆ. ನೀವು ಈ ಫಾರ್ಮುಲಾದಲ್ಲಿ ಬ್ಲೌಸ್ನ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ನಿಮಗೆ ಚೆನ್ನಾಗಿ ಬರುತ್ತೆ. ಬಂದು ನೀವು ಚೆನ್ನಾಗಿ ಬಟ್ಟೆ ಸ್ಟಿಚ್ ಮಾಡಿ, ಯಾವುದೇ ರೀತಿ ಟೆನ್ಷನ್ ಇಲ್ಲದೆ. ಈ ಥರ ವಿಡಿಯೋ ಯಾರೂ ಹೇಳ್ಕೊಂಡು ಕೊಟ್ಟಿಲ್ಲ, ನಾನು ನೋಡಿರೋ ವಿಡಿಯೋಗಳಲ್ಲಿ ನಾನು ಹೇಳ್ಕೊಂಡು ಕೊಡ್ತಾಯಿದ್ದೀನಿ. ಬಾಡಿ ಮೆಜರ್ಮೆಂಟ್ಗೂ ಸ್ಲೀವ್ ಮೆಜರ್ಮೆಂಟ್ಗೂ ಎರಡು ಇಂಚು ಡಿಫ್ರೆನ್ಸ್ ಇದ್ದರೆ ಅಂದರೆ ಆರಾಮಾಗಿ ಸ್ಲೀವ್ನ ಕಟ್ ಮಾಡ್ಕೊಂಡು ನೀವು ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಸೆಕೆಂಡ್ ಶೇಪ್ ತೆಗಿತೀನಿ. ಸೆಂಟ್ರಿಗೆ ಒಂದು ನ್ಯಾಚ್ ಹಾಕ್ಕೊಂಡೆ, ಮತ್ತು ಹಾರ್ಮೋಲ್ ಹತ್ರ ಒಂದು ನ್ಯಾಚ್ ಹಾಕ್ಕೊಂಡೆ, ಎರಡಕ್ಕೂ ಸೇರಿಸಿ ಈ ಎರಡು ಸ್ಲೀವ್ನು ಮಾಡ್ಕೊಂಡು ಸೆಕೆಂಡ್ ಶೇಪ್ನ ತೆಗಿತಾ ಇದ್ದೀನಿ. ಅಲ್ಲಿ ಒಂದು ಇಂಚು ಮಾರ್ಕ್ ಹಾಕ್ಕೊಂಡಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಅಲ್ಲಿಂದ ಶೇಪ್ ಹೋಗಬೇಕು. ನೋಡಿ ಯಾವ ಥರ ಬರ್ತಿದೆ, ಚೆನ್ನಾಗಿ ಬಂದಿದೆ. ಈ ಥರ ಕಲೀರಿ, ನಿಮ್ಮ ಬಟ್ಟೆನೂ ನೀವು ಸ್ಟಿಚಿಂಗ್ ಹಾಕ್ಕೊಳ್ಳಿ, ನೀವು ಒಳ್ಳೆ ಟೈಲರ್ ಆಗಿ. ನೋಡಿ ಶೇಪು ಯಾವ ಥರ ಬರಬೇಕು, ಲೀಫ್ ಶೇಪಲ್ಲೇ ಬರಬೇಕಲ್ವ, ಮ್ಯಾಂಗೋ ಶೇಪಲ್ಲಿ ನೋಡಿ ಅದೇ ಥರನೇ ಬಂದಿದೆ, ಏನು ತೊಂದರೆ ಇಲ್ಲ. Thank you for watching friends. Next ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಆಗ್ತೀನಿ. Bye friends.